ವ್ಯಕ್ತಿಗಳು ದರ್ಶನವ್ ಇಲ್ಲದೆ ಇದ್ದಾಗ ಅವ್ರ ಬಗ್ಗೆ ಹಾಗೆ ಅವ್ರ ಫ್ಯಾನ್ಸ್ ಬಗ್ಗೆ ವೇದಿಕೆ ಮೇಲೆ ಹೋಗೋದು ನಿಂತ್ಕೊಂಡ್ ಮಾತಾಡೋದು ಚಾನೆಲ್ ಮೀಡಿಯಾ ಕೂತ್ಕೊಂಡು ಮಾತಾಡೋದು ಹೊರ ಕೂತ್ಕೊಂಡು ಮಾತಾಡೋದು ಎಲ್ಲ ಮಾಡ್ತಿದ್ದಾರೆ ಅದೇ ಜನಗಳು ದರ್ಶನ್ ಇದ್ದಾಗ ಅವ್ರು ಬೆಂಗಳೂರಲ್ಲಿ ಇರ್ತಾರ ಇಲ್ವಾ ಅಂತಾನೆ ಗೊತ್ತಾಗಲ್ಲ ಎಲ್ಲಿ ಮಾಯ ಆಗ್ತಾರೆ ಅಂತನೂ ಗೊತ್ತಾಗಲ್ಲ ದರ್ಶನ ಹೇಳಿರೋ ಹಾಗೆ ಯಾರು ಏನೇ ಮಾತಾಡಿದ್ರು ನಾವು ನೊಂದ್ಕೊಳ್ಳಲ್ಲ ಕೋಪ ಮಾಡ್ಕೊಳಲ್ಲ ಇಂಪಾರ್ಟೆಂಟ್ ನಿಮ್ಮ ಪ್ರೀತಿ ಹಾಗೂ ಬೆಂಬಲ ಮಾತ್ರ ಸೊ ನೀರ್ಗಳು ಹಾಗೆ ಬೇಜಾರು ಮಾಡ್ಕೋಬೇಡಿ ಕೋಪ ಮಾಡ್ಕೋಬೇಡಿ